ಕರ್ಮ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನೀವು ಮಾಡೋ ಪ್ರತಿ ಕಾರ್ಯನೂ ಒಂದು ಹೆಜ್ಜೆ ಗುರುತು ಉಳಿಸ್ತಿದೆ. ಅವುಗಳ ಮೇಲೆ ಮತ್ತೆ ಹೆಜ್ಜೆ ಇಟ್ಟು ಸಾಗಬೇಕಿಲ್ಲ. ಒಂದು ಹಾದಿಲಿ ಸಾಗಿದ್ರಿ, ಹೆಜ್ಜೆ ಗುರುತು ಬಿಟ್ರಿ, ನೀವು ಮತ್ತದೇ ಹೆಜ್ಜೆ ಗುರುತುಗಳ ಮೇಲೆ ಸಾಗಬೇಕಾಗೇ ಇಲ್ಲ. ಹೊಸ ಜಾಗದಲ್ಲಿ ಸಾಗುತ್ತಿದ್ರೆ, ಹೊಸ ಜಾಗಕ್ಕೆ ಹೆಜ್ಜೆ ಇಡದಿದ್ರೆ ಮತ್ತೆ ಮತ್ತೆ ಅದೇ ಹೆಜ್ಜೆ ಗುರುತುಗಳ ಮೇಲೆ ಸಾಗ್ತೀರಿ. ಈ ಬಗ್ಗೆ ಪ್ರಜ್ಞಾಪೂರ್ವಕರಾಗಿ ನಿಮ್ಮ ಜೀವನ ಬಯಸಿದಂತೆ ರೂಪಿಸಿಕೊಳ್ಳೋದೇ ಕರ್ಮದ ಮೂಲ ಅಂಶ. ಕರ್ಮ ಅಂದಾಗ ದುರದೃಷ್ಟವಶಾತ್ ಭಾರತದಲ್ಲೂ ಅದನ್ನ ಹಣೆ ಬರಹ ಅನ್ನೋ ಥರ ಬಳಸ್ತಾರೆ. ಯಾರೋ ಅದನ್ನ ಇವರ ತಲೆ ಮೇಲೆ ಹಾಕಿದ ಹಾಗೆ. ಕರ್ಮ ಅಂದರೆ ಕಾರ್ಯ. ಯಾರ ಕಾರ್ಯ? ನನ್ನ ಕಾರ್ಯ. ನನ್ನ ಜೀವನ ನನ್ನದೇ ಕರ್ಮ ಅಂದರೆ ನನ್ನ ಜೀವನಾನ ನಾನೇ ರೂಪಿಸಿಕೊಂಡಿದ್ದು ಅಂತ. ಬೇರೆ ಯಾರೂ ನಿಯಂತ್ರಿಸ್ತಿಲ್ಲ. ಆ ನಿಯಂತ್ರಣನ ಸ್ವರ್ಗದಲ್ಲಿಡದೆ ನಮ್ಮೊಳಗೆ ತಂದುಕೊಳ್ತಾ ಇದ್ದೀವಿ.